ಹಾಯ್ ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಅತ್ತೆಗೆ ಹುಷಾರಿಲ್ಲ, ಪಾಪ ಮಲ್ಕೊಂಡಿದ್ದಾರೆ ಅವರು. ಅವರೇ ಹೇಳಿದ್ರು ವಿಡಿಯೋ ಮಾಡು ಅಂತ. ಸೊ ಇದು ನಂದು ಫಸ್ಟ್ ವಿಡಿಯೋ ಮದುವೆ ಆದಮೇಲೆ. ಏನಾದ್ರು ತಪ್ಪಿದರೆ ಯಾರು ಏನೋ ಅನ್ಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನಗೆ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ತಿದ್ಕೊತೀನಿ ಏನಾದರೂ ತಪ್ಪಿದರೆ. ಸೊ ಇದು ನನಗೆ ಸುಹಾಸ್ಗೆ ಫಸ್ಟ್ ಹಬ್ಬ ಆಗಿರೋದ್ರಿಂದ ಸುಹಾಸ್ ಸೀರೆ ಕೊಡಿಸ್ತೀನಿ ಅಂತ ಹೇಳಿದ್ರು ಇವತ್ತು. ಆ್ಯಂಡ್ ನಮ್ಮ ಮನೇಲಿ ಏನೇನು ಹೆಂಗೆ ಪೂಜೆ ಮಾಡ್ತಾರೆ, ತಿಂಡಿ ಎಲ್ಲನೂ, ಅಡುಗೆ ಎಲ್ಲನೂ ತೋರಿಸ್ತೀನಿ. ಸೊ ಈಗ ಈಚೆ ಹೋಗಬೇಕು ನಾನು ಸುಹಾಸ್. ಅದಕ್ಕೆ ಮುಂಚೆ ನಾನು ಹೇಗೆ ರೆಡಿ ಆಗ್ತೀನಿ ಅನ್ನೋದನ್ನ ನಾನು ಫಸ್ಟ್ ತೋರಿಸ್ಬಿಡ್ತೀನಿ, ಬನ್ನಿ ಹೋಗೋಣ. ನಾನು ಈ ಸರಿ ರೀಸೆಂಟಾಗಿ ತೊಗೊಂಡಿರುವ ಚಾಲೆಂಜ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ರೀಸೆಂಟ್ ಚಾಲೆಂಜ್ ಬಂದು with Mamaearth called glass skin challenge ಅಂತ. ಅದು ಯಾವುದಂದರೆ Mamaearth rice water dew active serum ಅಂತ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಮಾಮಾ ಅರ್ತ್ ಅವರ ಈ ಹೊಸ ಸೀರಮ್ ಬಗ್ಗೆ.
Ninety eight percent pure rice water with B three plus.
ಈ ಸೀರಮ್ ನಮಗೆ ಕೊರಿಯನ್ ಗ್ಲಾಸ್ ಸ್ಕಿನ್ ಗ್ಲೋ ಕೊಡುತ್ತೆ with power of rice water and niacinamide. ಈ ಸೀರಮ್ ಲೈಟ್ ವೇಟ್ ಆಗಿರೋದ್ರಿಂದ ಬೇಗನೆ ಅಬ್ಸಾರ್ಬ್ ಆಗುತ್ತೆ ಆ್ಯಂಡ್ ಇನ್ಸ್ಟೆಂಟ್ ಡ್ಯೂ ಗ್ಲೋ ಕೊಡುತ್ತೆ. It's enriched with the goodness of pure rice water. ಈ ಸೀರಮ್ ನಿಮ್ಮ ಸ್ಕಿನ್ನ ಡೀಪ್ಲಿ ಹೈಡ್ರೇಟ್ ಮಾಡುತ್ತೆ ಮತ್ತು ಗ್ಲಾಸ್ ಲೈಕ್ ಗ್ಲೋ ಕೊಡುತ್ತೆ. ಇದರಲ್ಲಿ ಟೆನ್ ಪರ್ಸೆಂಟ್ ನೈಸಿನಮೈಡ್ ಇರೋದ್ರಿಂದ ಡಾರ್ಕ್ ಸ್ಪಾಟ್ಸ್ ಮತ್ತು ಪಿಗ್ಮೆಂಟೇಷನ್ ಏನೇ ಇದ್ದರೂ ಕಡಿಮೆ ಮಾಡುತ್ತೆ, ಈವನ್ ಸ್ಕಿನ್ ಟೋನ್ ಮಾಡುತ್ತೆ. ಇದರಲ್ಲಿ ಹೈಲರಾಲಿಕ್ ಆ್ಯಸಿಡ್ ಇರೋದ್ರಿಂದ ನಿಮ್ಮ ಸ್ಕಿನ್ನ ಇಡೀ ದಿನ ಹೈಡ್ರೇಟೆಡ್ ಆಗಿ ಇರೋ ಹಾಗೆ ಮಾಡುತ್ತೆ. ಆ್ಯಂಡ್ ಇನ್ನೊಂದು ಬೆಸ್ಟ್ ಪಾರ್ಟ್ ಏನಂದರೆ,
ಇದರಲ್ಲಿ S P F fifty P A plus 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 ಇರೋದ್ರಿಂದ ಸನ್ ಪ್ರೊಟೆಕ್ಟೆಡ್ ಗ್ಲಾಸ್ ಸ್ಕಿನ್ ಕೊಡುತ್ತೆ.
ಇದು ಮೇಡ್ ಸೇಫ್ ಸರ್ಟಿಫೈಡ್ ಹಾಗೂ ಟಾಕ್ಸಿನ್ ಫ್ರೀ ಆಗಿರೋದ್ರಿಂದ safe for everyday use and ಎಲ್ಲ ಥರ ಸ್ಕಿನ್ ಟೈಪ್ಗೂ ಸೇಫ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಬೇಕು ಅಂದರೆ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನನ್ನ ಕೂಪನ್ ಕೋಡ್ ಬಂದು M A N E twenty twenty four. ನೀವೇನಾದರೂ ಈ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ only on Mamaearth site and app. ಲಿಂಕ್ಸ್ನ description ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಮಾಮಾ ಅರ್ತ್ ಅವರು ಯಾವಾಗಲೂ ಕೂಡ ಕಸ್ಟಮರ್ಸ್ ಫೀಡ್ಬ್ಯಾಕ್ನ ರಿಸೀವ್ ಮಾಡ್ತಾರೆ ಹಾಗೂ ಅವರ ಪ್ರಾಡಕ್ಟ್ ಕ್ವಾಲಿಟಿ ಕೂಡ ಇಂಪ್ರೂವ್ ಮಾಡ್ಕೊತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಮಾಮಾ ಅರ್ತ್ ಆನಿಯನ್ ಶಾಂಪೂ. ಯಾಕಂದರೆ they improve their onion shampoo based on customers input. They are always upgrading their product through research and innovation for better quality. ಅಷ್ಟೇ ಅಲ್ಲದೆ ಮಾಮಾ ಅರ್ತ್ ಪ್ರಾಡಕ್ಟ್ಗಳು ನಿಮಗೆ Amazon, Flipkart, Nykaa ಅಲ್ಲಿ ಕೂಡ ಅವೈಲಬಲ್ ಇರುತ್ತೆ ಹಾಗೂ ನಿಯರ್ ಬೈ ಸ್ಟೋರ್ಸ್ಗಳಲ್ಲಿ ಕೂಡ ಸಿಗುತ್ತೆ. ನೀವೇನಾದರೂ ಸ್ಟೋರ್ಸ್ಗೆ ಹೋಗಿ ಪರ್ಚೇಸ್ ಮಾಡ್ತೀರಾ ಅಂದರೆ ಯಾವ ಏರಿಯಾ, ಯಾವ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇರು ಇರು ಇರು. ಹಾಂ, ಏನು ವೀರು, ಏನು ವೀರು? ಹಾಂ ಮಾಮಿ ಕೈ ಮುಗಿಪ್ಪ, ಮಾಮಿ ಕೈ ಮುಗಿ, ಮಾಮಿ ಕೈ ಮುಗಿ. ಏನಪ್ಪ ಇದು ಮಾಮಿ? ಮಾಮಿ ಹೇಳಪ್ಪ, ಮಾಮಿ ಮಾಮಿ ಕೈ ಮುಗಿ ಮಾಮಿಗೆ ಹೇಳಿ. ಹಾಂ ನಡಿ ನಡಿ ಬಾ, ಇಲ್ಲಿ ಬಾ, ಇಲ್ಲಿ ವೀರು, ಇಲ್ಲಿ ವೀರು, ಇಲ್ಲಿ ಬಾ, ಬಾ, ಇಲ್ಲಿ ಬಾ. ಕೈ ಮುಗಿಯಪ್ಪ ಮಾಮಿ, ಕೈ ಮುಗಿ. ಅಡ್ಬೀಳು ಅಡ್ಬೀಳು, ಅಲ್ಲಿ ನೋಡು, ಅಲ್ಲಿ ಅಡ್ಬೀಳು ಅಡ್ಬೀಳು ಅಡ್ಬೀಳು, ಬೀಳು ಬೀಳು, ಅಡ್ಬೀಳು ಅಡ್ಬೀಳು, ಬೀಳು ಬೀಳು ಬೀಳು, ಅಡ್ಬೀಳು, ಐ ಬೀಳ ವೀರು ಬೀಳ. ಇಲ್ಲೇ ಇದ್ದೀನಿ, ಮಾಮ ಇಲ್ಲೇ ಐತೆ, ಬಾ ಬಾ ಆಯಿತು.
ಫಸ್ಟು ನಾನು ಸ್ನೇಹ ದೇವಸ್ಥಾನಕ್ಕೆ ಹೋಗಿದ್ವಿ. ಮನೆಗೆ ಬಂದಿದ್ದು ಫಸ್ಟ್ ದಿವಸ ನಾವು ಪೂಜೆ ಮಾಡಿ ಮನೆಯಿಂದ ಹೊರಟು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ, ನಮ್ಮ ಮನೆ ದೇವರು. ಅದನ್ನು ಮುಗಿಸ್ಕೊಂಡು ನಾವೇನು ಮಾಡಿದ್ವಿ ಅನ್ನೋದನ್ನ ವೀಡಿಯೋದಲ್ಲಿ ಕಂಟಿನ್ಯೂ ಇರುತ್ತೆ, ನೋಡ್ತಾ ಇರ್ಬೋದು. ನನಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಫಸ್ಟ್ ಟೈಮ್ ಸ್ನೇಹನೂ ಸೀರೆ ಹಾಕ್ಕೊಂಡಿರೋದು, ಅವಳೇ ಉಡ್ಕೊಂಡಿರೋದು. ಅವಳಿಗೆ ತುಂಬ ಸೀರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಒಂದು ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡು ನೋಡಿ, ವೆಂಕಟರಮಣ ಸ್ವಾಮಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ನಾವೆಲ್ಲ ಹೋಗಿ ಒಂದು ರೌಂಡು ಪ್ರದಕ್ಷಿಣೆ ಎಲ್ಲ ಒಂದು ಮೂರು ರೌಂಡ್ ಪ್ರದಕ್ಷಿಣೆ ಹಾಕಿ ಎಲ್ಲ ಆದಮೇಲೆ ನಾವು ಊಟ ಮಾಡೋಕ್ಕೆ ಹೋದ್ವಿ. ಅದೇನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಊಟ ಮಾಡೋದು ಏನು ತೋರಿಸೋದು ಅಂತ. ನಮ್ಮ ಹುಡುಗಿ ಯಾವಾಗಲೂ ನಗ್ತಾನೇ ಇರ್ತಾಳೆ. ಕೇಳ್ತಾ ಇರ್ತಾರೆ ಎಷ್ಟೊಂದು ಜನ, ಎಂತಕ್ಕೆ ಎಲ್ಲದರಲ್ಲೂ ನಗ್ತಾ ಇರ್ತಾಳೆ ನಮ್ಮ ಹುಡುಗಿ ಅಂತ. ಅವಳು ನಗ್ತಾನೇ ಇದ್ದರೆ ಚೆನ್ನಾಗಿ ಕಾಣಿಸ್ತಾಳೆ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ. ನೋಡ್ತಾ ಇರ್ಬೋದು, ಆಲ್ರೆಡಿ ಗುರಾಯಿಸ್ತಾ ಇದ್ದಾಳೆ.
ದೊಡ್ಡದೊಂದು ಗಂಟೆ ಐತಲ್ಲ ಎಲ್ಲಪ್ಪ?
ಅದನ್ನೇ ನೀನು ಅಲ್ಲಾಡ್ಸು, ಅವಳು ಪೂಜೆ ಮಾಡಲಿ.
ಅದೇ ದೊಡ್ಡದಿತ್ತಲ್ಲ, ಏನಾಯ್ತು?
ಅದಾಗ ನಾಲ್ಗೆ ಬಿದ್ದು ನಾಲ್ಗೆ ಇರಲಿಲ್ಲ.
ಮ ಇತ್ತಲ್ಲ, ಹಾಕ್ಸಿತ್ತಲ್ಲ.
ಹಾಕ್ಸ್ಬೇಕು ತಿರ್ಗಾ. ಬಿದ್ದಿ ಬಿದ್ದಿ ಹೋಗುತ್ತೆ.
ವೀರು.
ಕೊಡು ಅವನಿಗೆ, ಅಲ್ಲಾಡ್ಸ್ಲಿ. ಅಲ್ಲಾಡ್ಸವ, ಅಲ್ಲಾಡ್ಸವ.
ಹಂಗನ್ನು.
ಅಲ್ಲಾಡ್ಸಂಗೆ. ಹಾಂ, ಅನ್ನು.
ಹಿಂಗನ್ನು ಹಿಂಗನ್ನು.
ಅನ್ನು.
ಅನ್ನ.
ಅನ್ನು.
ಅನ್ನ. ಹಾಂ, ಅನ್ನ ಅನ್ನ. ಹಾಂ, ಅನ್ನ ಅನ್ನ.
ಹಾಂ ಹಾಂ ಅನ್ನು.
ಹಿಂಗೆ ಹಿಂಗನ್ನು. ಹಿಂಗೆ ಇಟ್ಕೊ ಇಟ್ಕೊ. ಹಾಂ, ಇಲ್ಲೋಡಮ್ಮ ಒಂದು ಮುಖಾನ. ತೋರ್ಸಪ್ಪ, ತೋರ್ಸು, ಅಮ್ಮಂಗೆ ತೋರ್ಸು, ಅಮ್ಮಂಗೆ ತೋರ್ಸು, ತೋರ್ಸು. ಹೊಡಿ. ಹಂಗಲ್ಲ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ. ಹಾಂ, ತೋರ್ಸು ಇವಾಗ. ಹಾಂ, ಮಾಡು ಮಾಡು ಮಾಡು.
ಐ ಶಬಾಷ್ ಮಗನೇ.
ಹಿಂಗೆ ಹಿಂಗನ್ನು, ಹಿಂಗೆ ಹಿಂಗನ್ನು.
ನೋಡು, ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಸಿಂಪಲಾಗಿ ಆಯಿತು.
ಬಿಡಿದು, ಹಿಂಗನ್ನು ಹಿಂಗನ್ನು.
ಬರುವಾರ ಕೂರಿಸ್ತೀನಿ. ಇವಾಗ ಸುಮ್ಮನೆ ಪೂಜೆ ಮಾಡ್ತಾಯಿದ್ವಿ.
ಹಿಂಗನ್ನು.
ಇವತ್ತು ಶುಕ್ರವಾರ, ಮನೆಗೆ ಬಂದಿದ್ದಾಳಲ್ಲ, ಸೊಸೆ ಮಾಡಲಿ ಅಂತ.
ಕೊಡಿ.
ತಗೋ.
ಅಯ್ಯೋ, ಇದೇನು ಇರು ಎಲ್ಲ ತೆಗ್ ತೆಗ್ ತಲೆ ಮೇಲೆ ಇಕ್ಕೋತಾ ಇದೆಯಲ್ಲೋ.
ನನಗೆ
ಅಯ್ಯೋ ಬಂಗಾರ.
ಈ ಕಡೆ.
ಸ್ನೇಹ, ಹಾಂ. ಇಕ್ಕಿಸ್ಕೊ ಒಂಚೂರು.
ಸ್ವಾತಿ ಕೊಟ್ಬಿಡಪ್ಪ, ಅರ್ಶಿನ ಕುಂಕುಮ ಅಕ್ಕ ಹೋಯ್ತಾಳಂತೆ ಅವ್ರ ಮನೆಗೆ. ಏಯ್ ಅದೇ ಅಲ್ಲೇ ಇಕ್ಕೋ, ಕೊಡು.
ಇಡ್ಬೇಕಾ? ಒಂದಲ್ಲೇ
ಹಾಂ ಇಟ್ಕೊಡು, ಎತ್ಕೋ. ಹಾಂ ಕೊಡು.
ಎಲ್ಲಿ ಇಡ್ತಾ ಇದೆಯಾ?
ಹಾಂ ಎತ್ಕೋ ಸ್ವಾತಿ.
ಮುಟ್ಬಾರ್ದು, ಆಯ್ತು, ಕಣ್ಣು ಮುಚ್ಕೊಡ್ತೀನಿ. ತಲೆ ಬಗ್ಸಿದ್ರೆ. ಹ್ಞೂ.
ಹಾಂ ಅದನ್ನ ಎತ್ತಿ ಕೈಗೆ ಕೊಡು, ಅಲ್ಲಿ ಮಡಗ್ಬಿಟ್ಟು ಎತ್ಕೊಬಾ ಕೈಗೆ.
ಅತ್ತೆಗೆ ಹಾಕು, ಅತ್ತೆಗೆ ಹಾಕು, ಅತ್ತೆಗೆ ಹಾಕು, ತಗೋ, ಅತ್ತೆಗೆ ಹಾಕು.
ಹಾಂ ಹಾಕ್ಬಿಡು, ಎಲ್ಲ ಕವರ್ ಇಡಕ್ಕೆ ಹಾಕ್ಬಿಡು. ಹಾಂ
ಅತ್ತೆ
ಇಸ್ಕೊ.
ಬಗ್ಗು ಬಗ್ಗು, ಹಾಕು ಹಾಕು ವೀರು, ಹಾಕು ಹಾಕು ವೀರು, ಹಾಕು.
ಹಾಂ ಕವರ್ ಕೊಡು, ಕವರ್ಗೆ ಹಾಕು.
ಬಗ್ಬೇಕಂತ ಅವ್ನು ಹಾಕ್ಬೇಕಂತ. ಹಾಕಪ್ಪ ಹಾಕಪ್ಪ, ತಲೆ ಮೇಲೆ ಹಾಕಪ್ಪ. ಅದು ಹಾಕು, ಆ ಕೈಯಲ್ಲಿರೋದು ಹಾಕು.
ಇದಾ ಇದಾ
ಆ
ಹಾಕ್ಬಿಡು ಹಾಕ್ಬಿಡು. ಆ ಇನ್ನೊಂದು ಹಾಕು.
ಓಕೆ,
ಇದಾ.
ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಆಯ್ತು. ಹಾಯ್ ಬಾಯ್ ವೀರು.